ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಮಳೆಗಾಲನಾಗ ಸಂಜಿಗೆ ಏನಾರ ಬಿಸಿ ಬಿಸಿ ಕುರುಮ್ ಕುರುಮ್ ತಿನ್ಬೇಕಂತ ಭಾಳ ಅನ್ನಿಸ್ತಿರ್ತೈತಲ್ಲ, ಯಾಕಂದ್ರೆ ಮಳೆಗಾಲನಾಗ ಹಶುವು ಭಾಳ ಆಗ್ತಿರ್ತೈತಿ. ಸೊ ಬರ್ರಿ ಜಟ್ಪಟ್ ಅಂತ ಹೇಳಿ ಇವತ್ತು ಕಡ್ಲಿಬ್ಯಾಳಿ ವಡಿ ಮಾಡೋಣ. ಈಗ ನೋಡ್ಬೋದ, ನಾ ಈ ಕಡ್ಲಿಬ್ಯಾಳಿನ ಒಂದು 4 ತಾಸು ಹಂಗದು ನೀರ್ನ್ಯಾಗ ಹಾಕಿ ನೆನೆಸಿಟ್ಟಿದ್ದೆ. ಇದು ಮಸ್ತ್ ನೆಂದಾವೀಗ. ಹಿಂಗೆ ಕೈ ಒಳಗೆ ಒತ್ತಿದ್ರೆ ಇದು ಎರಡು ತುಂಡಾಗತೈತಲ್ಲ, ಇಷ್ಟು ನೆನಿಬೇಕು. ಸೊ ಈಗ ನೋಡ್ಬೋದು, ನಾನು ಈಗ ಇದನ್ನು ಒಂದು ಜಾರಿಗೆ ಶಿಫ್ಟ್ ಮಾಡ್ಕೊಳಕತ್ತೀನಿ. ಈಗ ಇದಕ್ಕೆ ಇಲ್ಲಿ ಒಂದು 3 ಹಸಿಮೆಣ್ಸಿನ್ಕಾಯಿ ನಾನು ಹಾಕ್ಕೊಳಕತ್ತೀನಿ. ಸ್ವಲ್ಪ ಖಾರ ಅದಾವ, ಅದಕ್ಕೆ ನಾ ಕಮ್ಮಿ ಹಾಕ್ಕೊಳಕತ್ತೀನಿ. ಹಂಗೆ ಒಂದು 4 ಎಸಳ ಬೆಳ್ಳುಳ್ಳಿ ಹಾಕ್ಕೊಳತ್ತೀನಿ. 1 ಇಂಚಷ್ಟು ನಾ ಇಲ್ಲಿ ಹಸಿ ಶುಂಠಿನ ಹಾಕ್ಕೊಳಕತ್ತೀನಿ. ಈಗ ಇದನ್ನು ಕೋರ್ಸ್ಲಿ ಗ್ರೈಂಡ್ ಮಾಡ್ಕೊರಿ, ಅಂದ್ರೆ ತರಿ ತರಿ ಅಷ್ಟ ಗ್ರೈಂಡ್ ಮಾಡ್ಕೊರಿ. ಒಂದು ಸ್ವಲ್ಪ ಕಾಳು ಕಾಳುಗತ್ಲೆ ಇರಬೇಕಿದ, ಅವಾಗ ವಡಿ ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತಾವ. ಸೊ ನೋಡ್ಬೋದು, ಈಗ ಇದಕ್ಕೆ ನಾನು ರುಬ್ಕೊಂಡು ಬಂದೀನಿ. ಈಗ ಇದಕ್ಕೆ ಒಂದು ಸಣ್ಣ ಈರುಳ್ಳಿನ ನಾನು ಸಣ್ಣದಾಗಿ ಹೆಚ್ಚು ಹಾಕ್ಕೊಳತ್ತೀನಿ. ಈಗ ಇದಕ್ಕೆ ಮಿಕ್ಸ್ ಹರ್ಬ್ಸ್ ಹಾಕ್ಕೊಳತ್ತೀನಿ ನಾನು. ಇದ್ರೊಳಗೆ ಜೀರಿಗೆ, ಧನಿಯಾ ಬೀಜ, ಸೋಂಪು, ಕಸೂರಿ ಮೇಥಿ ನಾ ಕೋರ್ಸ್ಲಿ ಗ್ರೈಂಡ್ ಮಾಡ್ಕೊಂಡಿದ್ನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ನಾನೀಗ ಚೆನ್ನಾಗಿ ಕಲ್ಸ್ಕೊಳಕತ್ತೀನಿ. ಸೊ ನೋಡ್ಬೋದು ಎಷ್ಟು ಮಸ್ತ್ ಕಾಣಕತ್ತೈತಲ್ಲ. ಇಷ್ಟು ಮಾಡ್ಕೊಂಡ್ರೆ ಸಾಕು. ಇದಕ್ಕೆ ಯಾವುದು ಸೋಡಾ ಅದು ಏನೂ ಬೇಕಾಗಂಗಿಲ್ಲ, ಸೋಡಾ ಅದು ಹಾಕಕ್ಕೆ ಹೋಗಬ್ಯಾಡ್ರಿ. ಸೊ ಈಗ ಅದನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ಕೈಯೊಳಗೆ ನೋಡಿರಿ, ನಿಮ್ಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ಸೈಜಿಂದ ಒಂದು ಉಂಡೆ ಮಾಡ್ಕೊಂಡು ಈ ಥರ ಪಾಮ್ ಒಳಗೆ ಇಟ್ಕೊಂಡು ಇದನ್ನು ತಟ್ಕೊರಿ. ಅಕಸ್ಮಾತ್ ನಿಮಗೆ ಏನರ ಇದು ಕೈಗೆ ಅಂಟ್ಕೊಳತೈತೆ ಅಂತ ಅನ್ನಿಸ್ತಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡನ ತಟ್ಕೊರಿ, ನಡಿತೈತಿ. ಈ ಕಡೆ ಸೈಡ್ ಬೈ ನಾನು ಎಣ್ಣೆನ ಬಿಸಿ ಮಾಡಾಕಿಟ್ಟಿದ್ದೆ. ಸೊ ನೋಡ್ಬೋದು, ಎಣ್ಣೆ ಕಾದೈತಿ. ಹಿಂಗೆ ಒಂದೊಂದು ವಡಿ ನಾ ಇದ್ರೊಳಗೆ ಹಾಕ್ಕೊಳಕತ್ತೀನಿ. ಭಾಳಷ್ಟು ಹಾಕಿ ಮೆಸ್ಸಿ ಮಾಡ್ಕೊಳಕ್ಕೆ ಹೋಗಬ್ಯಾಡ್ರಿ. ಆರಾಮಾಗಿ ಎಷ್ಟು ಹಿಡಿಸ್ತೈತಲ್ಲ ಕಡಾಯಿ ಒಳಗೆ ಅಷ್ಟು ಹಾಕೋರಿ. ಈಗ ಉರಿನ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಚಂದಂಗೆ ಬೇಯಿಸ್ಕೋರಿ. ಯಾಕಂದ್ರೆ ಹೊರಗಡೆಯಿಂದ ಜಲ್ದಿ ಬೆಂದು ಬಿಡ್ತಾವ, ಒಳಗಡೆ ಹಸಿ ಉಳಿತಾವ. ಅದಕ್ಕೆ ಮೀಡಿಯಮ್ ಫ್ಲೇಮ್ನಾಗ ಇಟ್ಟನ ಬೇಯಿಸ್ಕೋರಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂತಂದ್ರೆ ಈಗ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಸೊ ಈಗ ನೋಡ್ಬೋದ ಎಷ್ಟು ಮಸ್ತ್ ಕಾಣಕತ್ತಾವಲ್ಲ. ಒಂದು ಒಳ್ಳೆ ಬಣ್ಣ ಬರೋ ಮಟನೂ ಇದನ್ನು ಚಂದಂಗೆ ಫ್ರೈ ಮಾಡ್ಕೋರಿ. ನೀವು ಆರಾಮಾಗಿ ಫ್ರೈ ಮಾಡ್ತಾ ಹೋಗ್ರಿ, ಒಂದು ವಡಿನೂ ಒಡೆಯಂಗಿಲ್ಲ. ಎಣ್ಣೆಯಾಗ ಹಾಕಿದ ಮೇಲೆ ಆರಾಮಾಗಿ ಬರ್ತಾವ. ಸೋಡಾ ಅದು ಏನೂ ಬಳ್ಸಕ್ಕೆ ಹೋಗಬ್ಯಾಡ್ರಿ, ಹೆಲ್ದಿ ವರ್ಷನ್ ಒಳಗನ ಮಾಡ್ಕೋರಿ. ಸೊ ನೋಡ್ಬೋದ ಕಲರ್ ಎಷ್ಟು ಸಖತ್ ಬಂದೈತಲ್ಲ, ಟೇಸ್ಟೂ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ಈಗ ನೋಡ್ರಿ, ಎಣ್ಣೆಯಾಗಿಂದ ನಾ ಇದನ್ನು ತಕ್ಕೊಳಕತ್ತೀನಿ. ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕೋರಿ, ಭಾಳ ಅಂದ್ರೆ ಭಾಳ ಚಲೋ ಇರ್ತಾವ. ಈಗ ನೋಡ್ಬೋದು, ಹಂಗೆ ನಾನು ಸೈಡ್ ಬೈ ಸೆಕೆಂಡ್ ಬ್ಯಾಚ್ನು ಫ್ರೈ ಮಾಡಿ ನಿಮಗೆ ತೋರಿಸ್ತೀನಿ. ಮತ್ತು ಎಣ್ಣೆ ಸ್ವಲ್ಪ ಆರ್ದಂಗೆ ಆಗಿರ್ತೈತಿ. ಮತ್ತು ಎಣ್ಣೆನೂ ಸ್ವಲ್ಪ ಚಂದಂಗೆ ಕಾಯಿಸ್ಕೋರಿ. ಕಾಯಿಸ್ಕೊಂಡಾದ್ಮೇಲೆ ವಡಾನ ಹಾಕೋರಿ. ಆಮೇಲೆ ಮೀಡಿಯಮ್ ಫ್ಲೇಮ್ ಮಾಡಿಬಿಡ್ರಿ. ಎವ್ರಿ ಟೈಮ್ ವಡ ಹಾಕಬೇಕಾದಾಗ ಎಣ್ಣೆ ಸ್ವಲ್ಪ ತಣ್ಣಗಾದಂಗೆ ಆಗಿರ್ತೈತಿ ನಾವು ಕಡಿಮೆ ಇಟ್ಟಾಗ. ಸೊ ಹಾಕೋಕ್ಕಿಂತ ಮುಂಚೆ ಇನ್ನೊಂದು ಸರ್ತಿ ಎಣ್ಣೆನ ಚಂದಂಗೆ ಕಾಯಿಸ್ಕೋರಿ. ಕಾಯಿಸ್ಕೊಂಡಾದ್ಮೇಲೆ ವಡ ಹಾಕ್ರಿ. ಇಲ್ಲಾಂದ್ರೆ ಒಳಗಿಂದ ಒಂಥರ ವಡ ಎಲ್ಲ ಮೆತ್ತ ಮೆತ್ತಗೆ ಗಂಡು ಗಂಡು ಚಂದಂಗೆ ಬೆಂದಿರೋಂಗಿಲ್ಲ, ಹಂಗೆ ಅನ್ನಿಸ್ತಾವ. ಎವ್ರಿ ಟೈಮ್ ಎಣ್ಣೆ ಒಂದು ಸ್ವಲ್ಪ ಕಾಯಿಸ್ಕೊಂಡು ಆಮೇಲೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಇಟ್ಕೋರಿ. ಅವಾಗ ಭಾಳ ಅಂದ್ರೆ ಭಾಳ ಚಲೋ ವಡ ಬರ್ತಾವೆ ನಿಮ್ದು. ನೋಡ್ಬೋದು, ಒಂದು ಸ್ವಲ್ಪ ಎಣ್ಣೆ ಹಿಡಿಯಂಗಿಲ್ಲ, ಅಷ್ಟು ಮಸ್ತ್ ಕ್ರಿಸ್ಪಿ ಬರ್ತಾವೆ. ಸೊ ಈಗ ನಾ ಎಲ್ಲನೂ ಸರ್ವ್ ಮಾಡ್ತೀನಿ. ಇದಕ್ಕಂತ ಹೇಳಿ ನಾ ಇಲ್ಲಿ ಗ್ರೀನ್ ಚಟ್ನಿ ರೆಡಿ ಮಾಡ್ಕೊಂಡಿದ್ನಿ. ನೀವು ಗ್ರೀನ್ ಚಟ್ನಿಯಾರ ಮಾಡ್ಕೋರಿ, ಇಲ್ಲಂದ್ರೆ ಸಾಸ್ನ್ಯಾಗಂದ್ರೂ ತಿನ್ನಿರಿ, ಇಲ್ಲಂದ್ರೆ ಚಾನ್ಯಾಗಾದ್ರೂ ಹಂಗೆ ತಿನ್ಬೋದು. ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇರ್ತಾವೆ. ಈ ಮಳ್ಯಾಗ ನಿಮ್ದು ಈವ್ನಿಂಗ್ ಮಸ್ತಾಗಿ ಎಂಜಾಯ್ ಮಾಡಿರಿ. ಸೊ ಮುಂದಿನ ವಿಡಿಯೋನ್ಯಾಗ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಮತ್ತು ಹೆಲ್ದಿ ರೆಸಿಪೀಸ್ ತೊಗೊಂಡು ಬರ್ತಿರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿ ವೇಟ್ ಮಾಡಿರಿ.